ಅಂದ್ರೆ what you mean sir? ನಾವಿದ್ದೀವಾ ಇಲ್ಲ ಅಂತ ಸರ್? ಆಸ್ ಎ ಕಂಪ್ಲೇನೆಂಟ್ ನೋಡಿ ಸರ್, 24 ಜನ ನನ್ನ ಮೇಲೆ ಬಂದರು, ನಾನು ಒಬ್ಬನೇ. 24 ಜನ ರೋಡ್ ಇಲ್ಲ, ಈ ರೋಡ್ ಬಂದ್ರಲ್ಲ ನೀವು, ಆ ರೋಡ್ ಇಲ್ಲ ಅಂತೇಳಿ ಎನ್ಕ್ರೋಚ್ಮೆಂಟ್ ಆಗಿತ್ತು.
Tahsildar madam, deputy tahsildar, estimate department అందరూ PRD వాళ్ళు అందరూ ఉండారు. తాలూకా ఆఫీస్నే మీ ఊరికి తోడుకొచ్చినాను. ఏమేం విచారాలు ఉంటే ఒకటి ఒకటి నీట్గా చెప్పండా. తహసీల్దార్ మేడం వెళ్ళి ಬಂದ್ರು ಬಂದ್ರು.
SC STಗಳು ನೋಡಿದ್ರೆ ಆಗಲ್ಲ. ಆಮೇಲೆ ನೀವು ಇನ್ನೊಂದು ಇನ್ಸಿಡೆಂಟು, ನಮ್ಮ ಮೇಡಮ್ ಅವರು ಮೊನ್ನೆ ಸ್ಟ್ರೈಕ್ ಮಾಡಿದಾಗ ನಾವು ಇದೇ ವಿಷಯಕ್ಕೆ ಸರ್ ಡಿಜಿಟಲ್ ಲೈಬ್ರರಿ ಅಂತ ಮಾಡಿದ್ದಾರೆ. ಇದು ಊರು ಅಂತಲ್ಲ, ಇವ್ರು ಏನು ಮಾಡ್ತಾರೆ PDO ಅಂತಂದರೆ ಪ್ರತಿ ಊರಲ್ಲೂ ಅವನದೇ ಆದ ಒಂದು 3-4 ಜನನ ತಯಾರು ಮಾಡ್ತಾನೆ. This is first thing. ನಾವೇನಾದರೂ ಒಂದು ಅಕಸ್ಮಾತ್ ಕೆಲಸ ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ ಹೇಳಿಬಿಟ್ರೆ ಅವ್ರಿಗೆ ಏನೇನು ಫೆಸಿಲಿಟೀಸ್ ಬೇಕೋ ಎಲ್ಲ ಮಾಡ್ಕೊಡ್ತಾನೆ. ಅವರೆಲ್ಲ ಚೆನ್ನಾಗಿ ಕೆಲಸ ಮಾಡಿ, ಈ ಮೀಡಿಯಾದವ್ರು ಇದ್ದಾರೆ ಸರ್, 8 months 10 months ಬೇಕು. ಇವರು ನಮ್ಮ ಇವರು SHRC ಅವ್ರು ಬಂದಾಗಲೂ ಕೂಡ ಇದ್ದಾರೆ ಕೇಳಿ ಸರ್. ನಮ್ಮ ಮೇಲೆ ಜಗಳ ಮಾಡೋದು 107 ಅಪ್ಲಿಕೇಶನ್ ಮೇಡಮ್ ಅವರೇ ಡಿಕ್ಲೇರ್ ಮಾಡಿದ್ದಾರೆ. ನಮ್ಮ ಮೇಲೆ ಇದು ಗಲಾಟೆಗಳು ಮಾಡಿತ್ತು. 13/5/24 ಕೊಟ್ಟಿದ್ದೇನೆ ಎಲ್ಲಾನು ಈ ಊರಿಗೆ ಸಂಬಂಧಪಟ್ಟಿದ್ದ ವಿಷಯಗಳೆಲ್ಲ, ಯಾವ ಯಾವ ವಿಷಯದಲ್ಲಿ ಎಲ್ಲೆಲ್ಲಿ ಇವ್ರು ಏನೇನು ಮಾಡಿದ್ರು, ನಮಗೆ ಯಾವ್ಯಾವ ಇವರು ರಿಪ್ಲೈ ಕೊಟ್ಟರು, ತಮಗೂ ನನ್ನ ಮಗ ಹಳೆ ಇದು ಒಂದು ಹಳ್ಳಿಯಲ್ಲಿ ಹೇಳಿದ್ದೆ. ಈಗ ಇವರಿಂದ ಯಾವುದೇ ಕೆಲಸ ಆಗ್ತಾ ಇಲ್ಲ, ಇವ್ರೇನು ರಿಪ್ಲೈ ಕೊಡ್ತಾ ಇಲ್ಲ.
ಏನದು ಸಮಸ್ಯೆ ಏನು, ಅದಕ್ಕೆ ಪರಿಹಾರ?
ಸಮಸ್ಯೆ ಏನೂ ಇಲ್ಲ. ಇಲ್ಲಿನ PDOನೇ ಸಮಸ್ಯೆ. Is a grade 2 PDO. ಅವರೇನೇ ಇರಲಿ, ನಾನು ಅದನ್ನ ಬಗ್ಗೆ ನಾನು ಇದನ್ನು ಮಾಡ್ಕೊಳ್ಳೋದು. ಸಿ ಒಬ್ಬ ಗ್ರೇಡ್ 2
ಫಾರೆಸ್ಟ್ ಅವ್ರು ಬನ್ನಿ ಮೇಡಮ್, ಇಲ್ಲಿ ಹಂಸ ಮೇಡಮ್ ಬನ್ನಿ
ಹಂಸವಿ
ಮೇಡಮ್. ಈಗ ಇವರು
ನಮ್ಮ ಜನಗಳು ನೋಡಿ ಸರ್, 1 ಎಕರೆ ಮುಕ್ಕಾಲು, 1.75 ಎಕರೆಯಲ್ಲಿ ನಮ್ಮ ಜನಗಳಿರೋದು ಬರೀ 3/4 ಎಕರೆಯಲ್ಲಿ, ಇನ್ನು 1 ಎಕರೆ ಎಲ್ಲ ಒತ್ತುವರಿ ಆಗಿದೆ. ಆ ಒತ್ತುವರಿನ ತೆರವುಗೊಳಿಸಿ ಅಂತಾನೆ ಹೈಕೋರ್ಟ್ ಆರ್ಡರ್ ಮಾಡಿರೋ ಸರ್.
ಈಗ ಒತ್ತುವರಿನ ತೆರವುಗೊಳಿಸಕ್ಕೆ ಏನ್ ಮೇಡಮ್ ಮಾಡ್ಲೆ? ಏನಿದ್ರು ಎನಿಥಿಂಗ್ ಯಜಮಾನ್ರ ಅವ್ರು ಏನ್ ಹೇಳ್ತಾರೋ ಅದನ್ನು ರಿಟರ್ನ್ ರಿಪ್ಲೈನೇ ಕೊಡಿಸ್ತೀನಿ,
ನಡೀತಾ ಇದೆ ಸರ್, ಫೋನ್ ಮಾಡ್ತೀನಿ.
ಆಯ್ತು ಆಯ್ತು ಸರ್.
ರಿಟರ್ನ್ ರಿಪ್ಲೈನೇ ಕೊಡಿಸ್ತೀನಿ.
ಇವರು ಕರೆಕ್ಟಾಗಿ ಅಲ್ಲ ಸರ್, ಮಾಡ್ಬೋದು ಸರ್.
ಮಾಡ್ಬೋದು, ಅದು
There is no, ನೀವು ಡಿಸೈಡ್ ಮಾಡಿ ಅಂತ ಹೇಳು PDO ಅವರು. ಆಯ್ತಾ? ನೋಡಿ, ಇದೆಲ್ಲ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ
ಗಿರಿ. ಇದು ಒಂದು ಇನ್ನೊಂದ್ಸಲ ಅವ್ರೀಗ ಮನವಿ ಸಲ್ಲಿಸ್ತಾ ಇದ್ದಾರೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಪುನರ್ ಪರಿಶೀಲಿಸಿ ಸರ್. ಈಗ ಈ ಊರಿಗೆ ಫೆಸಿಲಿಟೀಸ್ ಬಗ್ಗೆ ಹೇಳಿ.
ಸರಿ ಸರ್. ಫೆಸಿಲಿಟೀಸ್ ಬಗ್ಗೆ ಬೇಕಾದಷ್ಟು ನೋಡಿ ಸರ್, ಇದೆಲ್ಲ ಮರಗಳಿದೆ ಇದು ಹಿಂದಿನ ಕಾಲದಲ್ಲಿ.
ಹಾ, ಓಕೆ.
ಆ ಕಡೆ ತುಂಬ ನೋಡಿ, ನಿಮ್ಗೆ ಬರಲ್ಲ ಸರ್. ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಅವರು. ಈಗ ಈ ಡೆಸಿಗ್ನೇಷನ್ ಅನ್ನು ಕೊಟ್ಟು ಅವ್ರಿಗೆ, ಇವ್ರಿಗೆ ಅವ್ರು ಏನು ಯಾವ ಥರದ ಲೆಟರ್ ಬೇಕಾದರೂ ಕೊಡ್ತಾರೆ. ನನಗೆ ಕೊಟ್ಟಿದ್ದಾರೆ ನೋಡಿ, ಏನಂತ, ಒಂದು PDOದು ಸಿಗ್ನೇಚರು ಫೋರ್ಜರಿ ಆಗಿದೆ ದೃಢೀಕರಣ ಪತ್ರಕ್ಕೆ. ಅದಾದ್ಮೇಲೆ ಒಬ್ಬರು ಕೊಟ್ಟಿದ್ದಾರೆ ಸೈಟ್ಗೆ, ಇನ್ನೊಬ್ರಿಗೆ ಏನು ಮಾಡ್ತಾ ಇದ್ದಾರೆ, ನನಗೆ ಲೆಟರ್ ಕೊಟ್ಟಿದ್ದಾರೆ ಏನಂತ, ಇದು ಫೋರ್ಜರಿ ಆಗಿದೆ, ಇದು ನಕಲಿ ಆಗಿದೆ.
ಯಾಕಣ್ಣ ಹಂಗೆ ಒದ್ದಾಡ್ತೀಯ?
ಮಗಂದಿಲ್ವಾ? ಏಮ್ಮ చూడు, 2000 వస్తుంది.
ಅಂದ್ರೆ ಅವ್ರ ಕಾರ್ಡಲ್ಲ ಸರ್, ತಾಯಿ ಮಗಳು ಸಪ್ರೇಟ್ ಇದ್ದಾರೆ.
ಬಂದ್ಬಿಟ್ರೆ ತಕ್ಷಣ ಫೋನ್ಗಳು ಬರ್ತವೆ ಅಂತ ಹೇಳ್ಬಿಟ್ಟು ಇವರೇ ಹೇಳಿದ್ದಾರೆ ನಮ್ಗೆ. ಇದೇ ನಾನು ಏನಪ್ಪ ಯಾಕೆ ಅಂತ. ಸಿ, ಇದನ್ನು ಪಿಕ್ ಅಂಡ್ ಚೂಸ್ ಸರ್ ಇದು.
ಇಲ್ಲ ಬಿಡಿ, ಇದು ಬಿಡಿ, ಇದು ಬಿಡಿ, ಇದು ಪರಿಶೀಲಿಸಕ್ಕೆ ಹೇಳ್ತೀನಿ. ನನಗೆ ಊರಿಗೆ ಏನೇನ್ ಬೇಕು ಅದೇ ಹೇಳಿ. ಟಾಪಿಕ್ ಆಯ್ತು.
ಚರಂಡಿ, ಚರಂಡಿ ನೀವು ಸರ್, ಎಲ್ಲಿ ಇದು?
ಚರಂಡಿ ಎಷ್ಟು ದೂರ ಬೇಕು?
23 ಮನೆಗೆ ಇಲ್ಲಿಂದ ಎಲ್ಲ ಒಂದು ಬಂದ್ರೆ ಒಂದು 100 ಮೀಟರ್ ಬರ್ಬೋದು ಅಷ್ಟೇ.
ಈ ಊರ್ಗ ಈ ಊರಿಗೆ ಎಷ್ಟು ಬೇಕಾಗ್ಬೋದು ಚರಂಡಿ?
ಮೀಟರ್ ಬೇಕಿದೆ.
ಅಂದ್ರೆ ಎಷ್ಟಾಗ್ಬೋದು ಖರ್ಚು?
ಬಂದು ಹ್ಯಾಂಡ್ ಓವರ್ ಮಾಡಿ ಮೂರು ಸಾರಿ ಮಾಡಿದ್ದಾರೆ. ಇದನ್ನ ಮುಟ್ಲೇ ಇಲ್ಲ ಸರ್ ಅವರು.
ಇಲ್ಲ, ಇವ್ರು ಬನ್ನಿ. ಅಣ್ಣ, ಈಗ ಇವ್ರು ಕೇಳ್ತಾ ಇರೋದು ಈ ರೋಡ್ ಇದೇ ಇದೇ ಇತ್ತು 3/4 ಕಿಲೋಮೀಟರ್ ಬೇಕು. ಎಷ್ಟಾಗುತ್ತೆ? ಯಾವುದು?
ಸರ್, ఫస్ట్ జమీన్ హైట్ చేయాలి. మనుషులు హైట్ చేసి ఆ జమీన్కి హైట్ అయితే నీళ్ళు ఒకటి పక్కకు పోతుంది, రుచి దీంట్లోకి వచ్చాయి.
ರೋಡ್
ಎಲ್ಲರ ಮನೆಗೆ ಅಂತ ಪರಿಸ್ಥಿತಿಯಲ್ಲಿದ್ದಾನೆ. ಇಷ್ಟು ಜಾಗ ಇದೆ, 30, 40, 60 ಕೊಟ್ಟಿದ್ದೀರಾ. 20, 30 ಕೊಟ್ಟರೆ ಅವನೊಂದು ಮನೆ ಕಟ್ಕೊಳ್ಳಲ್ಲ ಸರ್ ಮಕ್ಕಳಿಗೆ. ಇವರಿಗೆ ಏನು ಹೇಳ್ತಾನೆ? ಎಲ್ಲ ಮಿಸ್ಗೈಡ್ ಮಾಡ್ತಾನೆ, ಮಿಸ್ಲೀಡ್ ಮಾಡ್ತಾನೆ. ಗೊತ್ತಾಯ್ತಾ? ನೀವು ಆ ಅಪ್ಪನ ಕೆಲಸದ ಬಗ್ಗೆ ಗೊತ್ತಾಗಬೇಕು ಅಂತಂದರೆ ತಮಗೆ, ನೀವು ಅವರು ಇಲ್ಲಿಗೆ ಬಂದಾಗ್ಲಿಂದ ನೀವು ತೆಗೆಸಿ ಬಯೋಮೆಟ್ರಿಕ್ಕು, ಎಷ್ಟೊತ್ತಿಗೆ ಬರ್ತಾನೆ, ಎಲ್ಲಿಗಾದರೂ ಕೇಳಿ. ನಾನು ಅದೇ ಗೋಪದಲ್ಲಿದ್ದೀನಿ, ಅಳತೆ ಮಾಡೋಕ್ಕೆ ಹೋಗಿದ್ದೀನಿ ಸರ್. ಆಫೀಸ್ ಹತ್ರ ಹೋಗಿ ಕೇಳಿದ್ರೆ, ಒಬ್ಬ ಸೀನಿಯರ್ ಸಿಟಿಜನ್ ನಾನು, ಸರ್ಕಾರದ ಸುತ್ತೋಲೆ ಇದೆ, ಅವರಿಗೆ ಇಮಿಡಿಯೇಟಾಗಿ ಕೆಲಸ ಮಾಡಿಕೊಡ್ಬೇಕು, ಎಲ್ಲ ರೆಸ್ಪೆಕ್ಟ್ ಕೊಡಬೇಕು, ಮತ್ತು ಎಲ್ಲ ಇದನ್ನು ಮಾಡಬೇಕು ಅಂತ ಒಂದು ಸರ್ಕ್ಯುಲರ್ ಇದೆ. ಆ ಸರ್ಕ್ಯುಲರ್ ಸರ್, ನಾನು 4 ವರ್ಷದಿಂದ ಮೆಟ್ಲತ್ತಾ ಇದ್ದೀನಿ, ಅಲ್ಲೇ ಹೋಗಿ ತಗೊಳ್ಳಿ ಸರ್. ಇದನ್ನ DK Shivakumar ಅವ್ರಿಗೂ ಮೊನ್ನೆ ಯಲಹಂಕದಲ್ಲಿ ಇದ್ದಾಗ್ಲೂ, ಸರ್ ಈ ಥರ ಮಾಡ್ತಾ ಇದ್ದಾರೆ ನಮ್ಮ ಪಾರ್ಟಿ, ನಮ್ಮ ವರ್ಕರ್ಸು, ನಮ್ಮ ನಾವು
ಊರಿನವ್ರು ಒಮ್ಮತದಿಂದ ಇರ್ಬೇಕು ಈ ಡಿಸಿಷನ್ಗೆ. ಮತ್ತೆ ಅದು ಮತ್ತೆ ಮಳೆ ಬಂದಾಗ ನೀರು ಬಂದ್ರೆ ನನ್ನ ಮೇಲೆ ಹಾಕಬಾರ್ದು.
Along with chambers ಯಜಮಾನ್ರೆ.
ಹೌದು.
ಚೇಂಬರ್ಸ್ ಹಾಕಿ ಅದ್ರ ಮೇಲೆ ಐರನ್ ಇದು.
ಇದಾದ್ರೆ ಸರಿ ಹೋಗುತ್ತೆ.
ಆಯ್ತಾ?
ಇದೆ ಅಂತಂದ್ರೆ ಇಲ್ಲಿ ಪರಿಸ್ಥಿತಿ ಇಲ್ಲಿ ನೋಡಿ ಸರ್, ನೀವು ಒಂದು ಓಡಾಡಿದ್ರೆ ಗೊತ್ತಾಗುತ್ತೆ ಸರ್ ನಾನು ಎಷ್ಟು
ಯಾರು ಬರೋಲ್ಲ ಇಲ್ಲಿ, ವಾಟರ್ ಮ್ಯಾನ್ ಇಲ್ಲ, ಯಾರು ಇಲ್ಲ.
ಸರ್, ಯಾವಾಗ
లేదు లేదు లేదు, ఇది సుళ్ళు సార్, ఇది సుళ్ళు.
ನಾನು ಕಂಪ್ಲೇಂಟ್ ಮಾಡಿದ್ರೆ ಸರ್, ಒಂದೇ ಒಂದು ನಿಮಿಷ ಹೇಳ್ಬಿಡ್ತೀನಿ. ಸ್ವಚ್ಛ ಭಾರತ್ ಕಂಪ್ಲೇಂಟ್ ಮಾಡಿದ್ರೆ ಸರ್, ಹುಳುಗಳು ಬರ್ತಾ ಇದೆ.
దాంట్లో పోయి పైన ఒక ఫోటో తీసుకోండి, పిక్చర్ ఎట్లుంది అని తెలుస్తుంది.
ಕುಡಿಯಕ್ಕೆ ಈ ತರ ಸಿಚುವೇಶನ್ ಇದೆ.
ಯಾಕಂದ್ರೆ ನಮ್ಮ ತಂದೆ
ಚರಂಡಿ ನೀರೇ ಹೋಗಲ್ಲ ಸರ್, ಕ್ಲೀನೇ ಇಲ್ಲ ಸರ್.
ಸರ್, ಎಷ್ಟು
ಎಷ್ಟೋ ಸಲ ತಿಂಗ್ಳಿಗೊಂದ್ಸಲ ಹುಷಾರಿಲ್ದಿರಂಗ್ ಆಗ್ತದೆ ಸರ್ ಊರೆಲ್ಲ.
Very much against to the SC and
ఏయ్ రారా ఈ పక్కనಕ್ಕೆ చెప్తా ఉంటా.
పోండ్రా పిల్లలు
ಹಳೆ ಹಳ್ಳಿ, ಉತ್ತರಹಳ್ಳಿ. ಇವರೇ ಬಿಟ್ಕೋಬೇಕು, ಊರಿನವರೇ ಬಿಟ್ಕೋಬೇಕು.
ನಾವೇ ಬಿಡ್ಕೊಬೇಕು.
ಯಾರು ಯಾರು
ನಾವೇ ರೆಡಿ ಮಾಡ್ಕೋಬೇಕು ಸರ್, ಯಾರು
ಹೋದ್ರು ಇವರೇ ಮಾಡೋ ರೆಡಿ ಮಾಡ್ಕೋಬೇಕು.
ಇಲ್ಲ ಸರ್, ನಾವು ರೆಡಿ ಮಾಡ್ತೀವಿ.
ಮಾಡ್ಸೋದೇ ಇಲ್ಲ ಸರ್ ನೀವು.
ಓ, ನೀನು ಸುಮ್ಮನೆ ಇದ್ರೆ.
ಸರ್, ಆಫೀಸರ್ ಬರ್ತಾರಂದ್ರೆ ಮುಂದಿನ ದಿನ ಬರ್ತಾರೆ ಅಷ್ಟೇ.
ಆಫೀಸರ್.
ಶಾಸಕರು ಬಂದಿದ್ರು, ನಮ್ಮ ಕುಗ್ರಾಮಕ್ಕೆ ಭೇಟಿ ನೀಡಿದ್ರು. ಆಮೇಲೆ ಅವರು ಖುದ್ದಾಗಿ ಎಲ್ಲ ಪರಿಶೀಲಿಸಿದ್ರು ಸರ್. ಪ್ರತಿಯೊಂದು ಇಂಚು ಇಂಚುನು ಪರಿಶೀಲನೆ ಮಾಡಿ ನಮ್ಮ ಜೈ ಭೀಮ್ ಅಂತ ಹೇಳ್ಬಿಟ್ಟು ಒಂದು ಸ್ಲೋಗನ್ ಕೊಟ್ಟು ನಮ್ಮ ಒಂದು ಬಂದರಳ್ಳಿ ಗ್ರಾಮನ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಪಡಿಸ್ತೀವಿ ಅಂತ ತಕ್ಷಣವೇ ಸ್ಪಾಟಲ್ಲೇ ಒಂದು 35ರಿಂದ 40 ಲಕ್ಷ ರೂಪಾಯಿ ಅನುದಾನನ ಕೊಟ್ಟಿದ್ದಾರೆ. ಚರಂಡಿಗೆ, ರಸ್ತೆಗೆ ಮತ್ತು ಮನೆಗಳಿಗೆ, ಮನೆ ತೆರವುಗೊಳಿಸೋದಕ್ಕೆ. ಮತ್ತು ಮುಖ್ಯವಾಗಿ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅವರು ಈ ಒಂದು ಜನವಿರೋಧಿ, ದಲಿತ ವಿರೋಧಿ ಮಾಡ್ತಾ ಇರೋದ್ರಿಂದ ಅವ್ರನ್ನ ತಕ್ಷಣ ವರ್ಗ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ಬರೆದು ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮತ್ತು ಇಲ್ಲಿನ ಯಾರ್ಯಾರು ಮನೆಗಳಿಲ್ಲ ಅವ್ರಿಗೆಲ್ಲನೂ ನಾನು ಮನೆ ಹಾಕಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಮ್ಮ ಇಷ್ಟು ವರ್ಷದ ಹೋರಾಟ ಇವತ್ತಿಗೆ ಸಾರ್ಥಕ ಆಯಿತು ಸರ್. ಬಂದಿದ್ದಾರೆ, ಎಲ್ಲ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಮತ್ತು ಅವರು ಸ್ಪಾಟಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರೆದು ಅದಕ್ಕೆ ಏನೇನು ಕೆಲಸ ಮಾಡಬೇಕು, ಯಾವ ಥರ ಇವರಿಗೆ ಸೌಲಭ್ಯ ಕೊಡಬೇಕು, ನಾಗರಿಕರಿಗಾಗ ಯಾವ ಥರ ಬದುಕಬೇಕು ಅಂತ ಹೇಳಿದ್ದಾರೆ. ಮತ್ತು ಸಮುದಾಯ ಭವನ, ಅಂಬೇಡ್ಕರ್ ಭವನ ಮತ್ತು ಎಲ್ಲನೂ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ ಸರ್. ಆಮೇಲೆ ಮುಖ್ಯವಾಗಿ ಈ ಊರಲ್ಲಿ ವಾಟರ್ ಮ್ಯಾನೇ ಇಲ್ಲ ಅಂಥದಕ್ಕೆ ಅವ್ರು ಹೇಳಿದ್ದಾರೆ, ವಾಟರ್ ಮ್ಯಾನನ್ನು ನಾನು ಇದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಯಾರ್ಯಾರು ಈಗ ಕಂದಾಯಕ್ಕೆ ಇದು ಕಂದಾಯಗಳು ಕಟ್ಕೊಂಡಿದ್ದಾರೆ, ರಸ್ತೆಗಳಿಗೆ ಎಲ್ಲ ಅಡಚಣೆ ಮಾಡಿದ್ದಾರೆ, ಅವ್ರ ಮೇಲೆಲ್ಲ ಕ್ರಮ ತಗೊಳ್ತೀವಿ, ಎಲ್ಲ ಸರಿಪಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅವರ ಒಂದು ನಮ್ಮ ದೇಶದಲ್ಲೇ ಈ ಥರ ಒಂದು ನಮ್ಮ ಶಾಸಕರು ನಮ್ಮ ಊರಿಗೆ ಅನ್ನೋ ಒಂದು ಈ ಕಾನ್ಸೆಪ್ಟನ್ನು ತಗೊಂಡು ಬಂದು ತುಂಬ ತುಂಬ ಹಳ್ಳಿಗಳಿಗೆ, ತುಂಬ ಜನಕ್ಕೆ ಈ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ವಿಲೇಜ್ಗೆ ಹೋಗ್ತಾ ಇದ್ದಾರೆ. ಅದು ನಮ್ಗೆ ಆಶ್ಚರ್ಯ ಅಂತಂದರೆ ಇಂಥ ಒಂದು ಕುಗ್ಗು ಗ್ರಾಮಕ್ಕೆ ಬಂದು ಈ ಹುಡುಗರ ಜೊತೆಯಲ್ಲಿ ಅವ್ರ ಮಗುವಾಗಿ ಬೆಳೆದು ಆಮೇಲೆ ಹಿರಿಯರಿಗೆಲ್ಲನೂ ಪೆನ್ಷನ್ನು, ಅವ್ರಿಗೆ ಏನೇನು ಬೇಕು ಏನೇನು ಇಲ್ಲ ಅಂತ ಹೇಳಿದ್ರೆ ಅವ್ರ ಸರ್ಕಾರದ ಮಟ್ಟದಲ್ಲಿ ಏನೇನು ಆಗುತ್ತೆ ಅದನ್ನೆಲ್ಲ ಮಾಡಿದ್ದಾರೆ. ಎಲ್ರಿಗೂ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೇಳಿದ್ದಾರೆ, ಖುದ್ದು ನಿಂತು ಮಾಡೋದಕ್ಕೆ ಹೇಳಿದ್ದಾರೆ. ಅದರಿಂದ ನಮ್ಮ ಬಂದರಳ್ಳಿ ಇವರ ನಮ್ಮ ದಲಿತರ ಪರವಾಗಿ ನಾನು ಅವರಿಗೆ ತುಂಬ ತುಂಬ ಅಭಿಮಾನಗಳು ಸಲ್ಲಿಸ್ತೇನೆ. ಮತ್ತು ಅವರು ಅಂಬೇಡ್ಕರ್ ಫೋಟೋಗೆ PDO ಅವಮಾನ ಮಾಡಿದರು, ಅದ್ರ ಬಗ್ಗೆನೂ ತುಂಬ ಅವರು ಸೀರಿಯಸ್ ಆಗಿ ತೊಗೊಂಡಿದ್ದಾರೆ. ಸೊ ಈ ಥರ ಒಂದು ಶಾಸಕರು ಅಪರೂಪಕ್ಕೆ ಅಪರೂಪ ಅಂತಲೂ ಹೇಳ್ಬೋದು.